ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಪುರಸಭೆ ಅಧಿಕಾರಿಗಳಿಗೆ, ಭ್ರಷ್ಟ ಪುರಸಭೆ ಅಧಿಕಾರಿಗಳಿಗೆ.
ಮಾನ್ವಿ ಪಟ್ಟಣದ ಕೋನಾಪುರಪೇಟೆಯಲ್ಲಿ ಹೆಚ್ಚಿದ ಟಿಪ್ಪರ್ಗಳ ಹಾವಳಿ. ಧೂಳು ಮುಕ್ತ ಮಾಡುವಂತೆ ಕೋನಾಪುರಪೇಟೆಯ ನಿವಾಸಿಗಳಿಂದ ಪ್ರತಿಭಟನೆ. ಮರಳು ಟಿಪ್ಪರ್, ಕಂಕರ್ ಟಿಪ್ಪರ್ ಸಂಚಾರದಿಂದ ತೊಂದರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಕೋನಾಪುರಪೇಟೆಯ ನಿವಾಸಿಗಳು. ಮಾನ್ವಿ ಪಟ್ಟಣದ ಕೋನಾಪುರಪೇಟೆಯ ಮಾರ್ಗದಲ್ಲಿ ಖನಿಜ ಸಂಪತ್ತು ಲೂಟಿ ಮಾಡುವ ಟಿಪ್ಪರ್ಗಳ ಸಂಚಾರ ಹೆಚ್ಚಿದ್ದರಿಂದ ಧೂಳು ವಿಪರೀತವಾಗಿದ್ದು, ಸರ್ಕಾರ ಕಾನೂನು ಕ್ರಮ ಕೈಗೊಂಡು ಧೂಳು ಮುಕ್ತ ಮಾಡಬೇಕು ಎಂದು ಆಗ್ರಹಿಸಿ ಕೋನಾಪುರಪೇಟೆಯ ನಿವಾಸಿಗಳು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು.
ನಮ್ಮ ಹೆಸರು ರವೀಂದ್ರ ಜಾನೇಕಲ್ ಅಂತೇಳಿ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಕೋಮಾಪುರ ಪೇಟೆಯಿಂದ ಟಿಪ್ಪರ್ಗಳ ಸಂಚಾರ ಜಾಸ್ತಿ ಇರುವ ಕಾರಣ ನಮಗೆ ತೊಂದರೆಯಾಗಿದೆ.
ನಾನು ಇಲ್ಲಿ ಕೋನಾಪುರ ಪೇಟೆದ ನಿವಾಸಿ. ಇವತ್ತು ಇಲ್ಲಿ ಏನು ಸ್ಟ್ರೈಕು ಹೋರಾಟ ನಡೀತಿದೆ ಅಂತ ಹೇಳಿದ್ರೆ, ಇದು ಕೋನಾಪುರ ಪೇಟೆಯ ಒಂದು ನಾಗರಿಕರ ಒಂದು ಹೋರಾಟ ಇದು.
ಹಾಗೆಯೇ ಧೂಳಿನಿಂದಾಗಿ ವೃದ್ಧರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ.
ಇದಕ್ಕೆ ಯಾವುದೇ ಒಂದು ಪಕ್ಷ ರಾಜಕೀಯ ಏನೂ ಇಲ್ಲ. ಇಲ್ಲಿ ಜನರು ಏನು ತಾವು ಸಮಸ್ಯೆಗಳನ್ನು ಎದುರಿಸ್ತಿರ್ತಾರೆ ಇಲ್ಲಿ ಧೂಳಿನಿಂದ, ಆ ಸಮಸ್ಯೆಗಳನ್ನ ಹೇಳೋದಕ್ಕಾಗಿ ಇವತ್ತು ಈ ಜನ ಎಲ್ಲರೂ ತಮ್ಮ ತೊಂದರೆಗಳನ್ನ ಹೇಳ್ಕೊಳ್ಳೋದಕ್ಕೆ ಇವತ್ತು ಬೀದಿಯಲ್ಲಿ ಕುಳಿತಿದ್ದಾರೆ. ಇದರ ಮುಖ್ಯ ಸಮಸ್ಯೆ ಏನಂತ ಹೇಳಿದ್ರೆ, ಈ ಕೋನಾಪುರ ಪೇಟೆಯಲ್ಲಿ ಭಾರಿ ಪ್ರಮಾಣದ ವಾಹನಗಳು ಓಡಾಡ್ತವೆ. ಅದು ಕಂಕರ್ ಮಿಷನ್ ಇರ್ಬೋದು, ಅಥವಾ ಈ ಮಿಲ್ಲಿನ ಅಕ್ಕಿ ಮಿಲ್ಲು ಲೋಡ್ ಗಾಡಿಗಳಿರ್ಬೋದು, ಉಸುಗು, ಮರಳು, ಇವೆಲ್ಲ ಅಕ್ರಮವಾಗಿ ಸಾಗಾಣಿಕೆ, ಅಕ್ರಮ ಸಾಗಾಣಿಕೆನ ಅದನ್ನ ಅಧಿಕಾರಿಗಳು ನೋಡಿಕೊಳ್ಳಿ. ನಮ್ಮ ಸಮಸ್ಯೆ ಏನಂತ ಹೇಳಿದ್ರೆ, ಇಲ್ಲಿ ಸಾಕಷ್ಟು ವಾಹನಗಳು, ಬಹಳ ದಟ್ಟಣೆ ವಾಹನಗಳು ತಿರುಗಾಡೋದ್ರಿಂದ ಜನಸಾಮಾನ್ಯರಿಗೆ ಬಹಳಷ್ಟು ತೊಂದರೆ ಆಗಿದೆ. ಪ್ರತಿದಿನ ಸಾಕಷ್ಟು ಟನ್ಗಟ್ಟಲೆ ಅದನ್ನ ಧೂಳನ್ನ ನೀವು ಯಾರಾದ್ರೂ ನೋಡಿದ್ರೆ ಅಷ್ಟು ಧೂಳು ಇಲ್ಲಿರ್ತಕ್ಕಂಥ ಹೋಟೆಲ್ಗಳಲ್ಲಿ. ಇಲ್ಲಿ ಏನೋ ಜನ, ಇದು ಕೋನಾಪುರ ಪೇಟೆ ಅಂದ್ರೆ ಹಳ್ಳಿ ವಾತಾವರಣ ಇದ್ದಂಥ ಒಂದು ಪೇಟೆ ಇದು, ವಾರ್ಡ್ ಇದು. ಇಲ್ಲಿ ದನಕರುಗಳು, ಎತ್ತು, ಬಂಡಿ, ಜನ ಎಲ್ಲರೂ ರೋಡಿಗೆ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆಗಳಾಗ್ಯಾವ. ಜನ ಏನಾದ್ರೂ ಟಿಫನ್ ಮಾಡ್ಬೇಕಂತ ಹೋದ್ರೆ, ಒಂದು ಒಗ್ಗರಣೆ ಬುಗ್ಗಿ ಏನೋ ನಾಷ್ಟ ಮಾಡ್ಬೇಕಂದ್ರೆ ಅದರಲ್ಲೇ ಧೂಳು. ನೀವು ಟೀ ಕುಡಿಬೇಕಂತ ಹೋದ್ರೆ ಅದರಲ್ಲೇ ಧೂಳು. ಅಂಗಡಿಗೆ ಏನನ್ನ ತಗೊಳ್ಬೇಕಂತ ಹೋದ್ರೆ ಅದರಲ್ಲೇ ಧೂಳು. ಈ ಏರಿಯಾ ಎಲ್ಲ ಇದಕ್ಕೆ ಈ ಜನರಿಗೆ ಇನ್ನ ಅರ್ಥ ಆಗ್ಬೇಕಾಗಿದೆ. ಇಡೀ ಈ ಧೂಳು ಬರೀ ರೋಡಿಗೆ ಮಾತ್ರ ಇಲ್ಲ, ಇಡೀ ವಾರ್ಡನ್ನ, ಇಡೀ ಊರನ್ನ ವ್ಯಾಪಿಸ್ಕೊಂಡಿದೆ. ಇಲ್ಲಿ TB, asthma, cancer ಮುಂತಾದ ಕಾಯಿಲೆಗಳು ಇಲ್ಲಿ ಜನರಿಗೆ ಬರ್ತವೆ. ಆದ್ರೆ ಜನರಿಗೆ ಗೊತ್ತಾಗ್ತಿಲ್ಲ. ಅದು ಧೂಳಿನಿಂದ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವು ಅಲರ್ಜಿ ಆಗ್ತಿದೆ, TB ಆಗ್ತಿದೆ, ಅಸ್ತಮ ಆಗ್ತಿದೆ, ಬೇರೆ ಬೇರೆ ಕಾಯಿಲೆಗಳು, ಉಸಿರಾಟದ ತೊಂದರೆಗಳಾಗ್ತವೆ. ಎಲ್ಲ ತೊಂದರೆಗಳಿದ್ರು ಸಹ ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ ತಮ್ಮ ಪಾಡಿಗೆ ತಾವಿದ್ದಾರೆ. ಇಲ್ಲಿ ನಡೆಸಿದಂತ ವ್ಯಕ್ತಿಗಳು ಇದ್ರ ಬಗ್ಗೆ ಯಾರೇ ಅವರು ಉದ್ಯಮ ಮಾಡೋಂಥವ್ರು ಏನಿದ್ದಾರೆ ಅಂದ್ರೆ ಅವ್ರಿಗೆ ಹಣ ಮುಖ್ಯ ಆಗಿದೆ. ಜನರ ಆರೋಗ್ಯ ಆಗಲಿ ಅಥವಾ ಜನರ ಸಮಸ್ಯೆ, ಅವ್ರಿಗೆ ದುಡ್ಡು ಮುಖ್ಯ. ಆ ದುಡ್ಡನ್ನು ಗಳಿಸೋದಕ್ಕಾಗಿ ಯಾವುದೇ ಮಾರ್ಗದಲ್ಲಿ ಅವರು ಜನರ ಮೇಲೆ ಆ ಟಿಪ್ಪರ್ನನ್ನು ಓಡಿಸ್ತಾರ ಅಥವಾ ಧೂಳಾದ್ರೆ ಎಬ್ಬಿಸ್ತಾರ, ಏನಾದ್ರೂ ಮಾಡಿ ಅವರು ತಮ್ಮ ಕೆಲಸವನ್ನು ಮಾಡ್ಕೊಳ್ತಾರ. ಆದ್ರೆ ಜನರ ಆರೋಗ್ಯವನ್ನ ಯಾರು ಕಾಪಾಡ್ತಿಲ್ಲ. ಈ ಜನರ ಮತ್ತೆ ಇದೇನಾಗಿದೆ ಅಂತ ಹೇಳಿದ್ರೆ, ಈ ದಾರಿ ನೀವು ಒಂದು ರಿಪೋರ್ಟ್ ತಗೊಂಡ್ರಿಗಿನ ಈ ದಾರಿಗೆ ಒಂದು ಸೆನ್ಸಸ್ ಮಾಡ್ತಾರೆ, ಪ್ರತಿ ವರ್ಷದಲ್ಲಿ ಒಂದು ಸರ್ವೆ ಅಂತ ಹೇಳಿ ಮಾಡ್ತಾರೆ. ಆ ಸರ್ವೆ ರಿಪೋರ್ಟ್ ನೀವು ತಗೊಂಡ್ರೆ ಅತ್ಯಂತ ಹೆಚ್ಚು ಓಡಾಡ್ತಕ್ಕಂಥ ಗಾಡಿಗಳು, ವಾಹನಗಳು ಓಡಾಡ್ತಕ್ಕಂಥ ರಸ್ತೆ ಇದು. ಇದರ ಸುಮಾರು ಒಂದು 15-20 ಹಳ್ಳಿಗಳು ಈ ಮಾರ್ಗವಾಗಿ ಬರ್ತವೆ. ಮತ್ತೆ ಗಡಿ, ಒಂದ್ ಸ್ವಲ್ಪ ನೀವು ಒಂದ್ ನಿಮಿಷ ರಕ್ಕ. ಮತ್ತೆ ಗಡಿ ಭಾಗದ ಏನಿದೆ ಇಲ್ಲಿ ಗಡಿ ಭಾಗ ಆಂಧ್ರ ಮೂಲದಿಂದ ಮತ್ತೆ ಸಿನ್ನೂರು ಗೋನ್ವಾರ ಈ ಕಡೆ ಉಲ್ಗುಂಚಿ ಮೂಲದಿಂದಲೂ ಸಹ ಸಾಕಷ್ಟು ಸುಮಾರು 50-100 ಹಳ್ಳಿಗಳಿಗೆ ಓಡಾಡಂತ ಜನ, ಕೂಲಿ ಕಾರ್ಮಿಕರು ಎಲ್ಲರೂ ಬೇರೆ ಬೇರೆ ಓಡಾಡಂತ ಜನ, ಜನ ದಟ್ಟಣೆ ಪ್ರದೇಶದ್ದು. ಇಲ್ಲಿ ಆ ಗಾಡಿಗಳ ಓಡಾಟದಿಂದ, ಟಿಪ್ಪರ್ಗಳ ಓಡಾಟದಿಂದ ಜನರಿಗೆ ಬಹಳಷ್ಟು ತೊಂದರೆ ಆಗಿದೆ. ಬಹಳ ಮುಖ್ಯವಾಗಿ ಏನಾಗಬೇಕಾಗಿದ್ರೆ ಇದು ಒಂದು ಬೈಪಾಸ್ ರಸ್ತೆ ಆಗ್ಬೇಕು. ಇದು ಮಧ್ಯದಲ್ಲಿ, ಸಿಟಿ ಮಧ್ಯದಲ್ಲಿ ಇಷ್ಟು ಇಕ್ಕಟ್ಟಾದ ದಾರಿಯಲ್ಲಿ ನೀವು ಅಂತಂತ ಲೋಡ್ಗಳನ್ನ ಬೆಳಗ್ಗೆ ನೀವು 9 ಗಂಟೆಗೆ 8 ಗಂಟೆಗೆ ನೋಡಿದ್ರೆ ಸಾಕಷ್ಟು ಶಾಲೆ ವಾಹನಗಳು, ಸಾಕಷ್ಟು ಶಾಲೆ ಮಕ್ಕಳು ಓಡಾಡ್ತಾರೆ ಆ ಕಡೆ ಈ ಕಡೆ, ಸಂಜೆ ಶಾಲೆ ಮಕ್ಕಳು ಓಡಾಡ್ತಾರೆ. ಇಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ, ಇಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ, ಆಂಬುಲೆನ್ಸ್.
ರಾಮದುರ್ಗ ಆದರೂ ಕೂಡ ಯಾವುದೇ ಬದಲಾವಣೆ ಆಗಿಲ್ಲ. ಇಲ್ಲಿಗೆ ಒಂದು 15-20 ವರ್ಷದಿಂದ ನಮ್ಮ ಸಣ್ಣ ರೋಡ್ ಇತ್ತು, ಅವಾಗೆಲ್ಲ ರೈತರ ಏರಿಯಾ ಇದೆಲ್ಲ ಸಣ್ಣ ರೋಡ್ ಇತ್ತು, ತಡ್ಕೊಂಡಿದ್ವಿ. ಈಗ ಏನು ಮಾಡಿದ್ರು, ಇಡೀ ಟೋಟಲ್ ಇಲ್ಲಿಗಲ್ ಮೈನಿಂಗ್ಸ್ ಎಲ್ಲ ನಮ್ಮ ಭಾಗದಲ್ಲಿಂದನೇ ಹೋಗ್ಬೇಕು. ಪ್ರತಿಯೊಂದು ಏನೇ ಆಗಲಿ, ಒಂದು ಭತ್ತ ಹೋಗ್ಬೇಕು, ಒಂದು ಉಸುಗು ಹೋಗ್ಬೇಕು, ಕಂಕರ್ ಹೋಗ್ಬೇಕು, ಮರಾಮ್ ಹೋಗ್ಬೇಕು, ಯಾವುದೇ ಒಂದು ಇದು ಹೋಗ್ಬೇಕಂದ್ರೆ ಇಲ್ಲಿ ಕೋನೂರು ಬಿಡ್ಲಿಂದನೇ ಹೋಗ್ಬೇಕು. ಆದರೆ ಈ ಕೋನೂರು ಬಿಡ್ಲಿಂದ ಅಭಿವೃದ್ಧಿ ಮಾಡೋಕ್ಕೆ ಯಾವ ರಾಜಕಾರಣಿಗಳಾಯಿತು, ಯಾವ ಅಧಿಕಾರಿಗಳಾಯಿತು, ಮನಸ್ಸೋ ಇಚ್ಛೆಯಿಂದ ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇಲ್ಲ. ಏನು ಮೊದಲಿಂದ ಏನಿದೆ ಅದೇ ರೀತಿಯಾಗಿ ವಾತಾವರಣ ಇಲ್ಲಿದೆ. ಆದರೆ ಇಲ್ಲಿರ್ತಕ್ಕಂಥ ಜನರು ಏನಂದರೆ ಆರೋಗ್ಯ ಹದಗೆಟ್ಕೊಂತ ಹೋಗಿದೆ. ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮದೇ ಒಂದು ತರಕಾರಿ ಅಂಗಡಿ ಇತ್ತು. ಆ ಧೂಳ ಇದು ನೋಡಿ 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 ಲಾಸ್ಟಿಗೆ ತರಕಾರಿ ಅಂಗಡಿನೇ ತೆಕ್ಕೊಂಡು ಹೋದ್ವಿ. ಯಾಕಂದ್ರೆ ಆ ಧೂಳದಿಂದ ಕುಂತು ಜನರು ಏನಂತಾರೆ, ಒಲ್ಲೆಪ್ಪ ತರಕಾರಿ ಅಂತಾರೆ. ಆ ರೀತಿ ವಾತಾವರಣ ಸೃಷ್ಟಿಯಾಗಿಬಿಟ್ಟದ. ಅದ್ರೊಳಗೆ ನಮ್ಮಪ್ಪನ 2 ದಿನ ಕುಂದ್ರಿಸಿದ್ವಿ. ಅಸ್ತಮಾ ಪೇಷಂಟ್ ಬಂದಾಗಲಿಂದ ನಮ್ಮಪ್ಪನ ಹಾಸ್ಪಿಟ್ಲಿಗೆ ಹಾಕೊಂಡು ಭಾಳ ತೊಂದರೆ ಅನುಭವಿಸಿದ್ವಿ. ಈ ರೀತಿ ಸಮಸ್ಯೆ ಉಂಟಾಗ್ಯದ.
ಮತ್ತೆ ಈ ರೀತಿ ಅಲ್ಲ ಸರ್, ಈ ರೀತಿ ಆಗ್ತದೆ ಅಂದ್ಮೇಲೆ ಸರ್ಕಾರ ಏನ್ ಮಾಡ್ತದೆ, ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಿದಾರೆ, ಶಾಸಕರು ಏನ್ ಮಾಡ್ತಿದಾರೆ ಇಲ್ಲೆಲ್ಲ?
ಏನಿಲ್ಲ ಸರ್, ಅಧಿಕಾರಿಗಳು ಕೆಲವೊಬ್ರು ರಾಜಕಾರಣಿಗಳು ಮಾತು ಕೇಳ್ತಾರ, ಅಲ್ಲಿಗೆ ಸರಿ ಮಾಡ್ತಾರ, ಮತ್ತೆ ಅದು ಏನು ಯಥಾಸ್ಥಿತಿ ತಥಾ ಪ್ರಜೆ, ತಮ್ಮ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ಈ ರೀತಿ ಆದ್ರೆ ಏನು ಮತ್ತೆ ಜನರಿಗೆ ಮತ್ತೆ ಅಸ್ತಮಾ ಮತ್ತು ನಾನಾ ರೀತಿಯ ಕಾಯಿಲೆಗಳು, ವೃದ್ಧರಿಗೆ, ಮಕ್ಕಳಿಗೆ ಈ ರೀತಿ ತೊಂದರೆ ಆದ್ರೆ, ಅನಾಹುತ ಆದ್ರೆ ಇದಕ್ಕೆ ಸರ್ಕಾರ ಇದೆ ಅಥವಾ ಶಾಸಕರು ಏನ್ ಮಾಡ್ತಾರೆ?
ಅದಕ್ಕೆ ನೇರವಾಗಿ ಶಾಸಕರು ಮತ್ತೆ ಅಧಿಕಾರಿಗಳೇ ನೇರ ಹೊಣೆ ಅದಕ್ಕೆ.
ಯಾರು ಸರ್ ಶಾಸಕರು?
ಶಾಸಕರು ಹಂಪಯ್ಯ ನಾಯಕ್ ಅವರು.
ಮತ್ತೆ ಅವ್ರಿಗೆ ಕಾಳಜಿಲ್ಲ ಸರ್ ಜನರ ಬಗ್ಗೆ?
ಜನರ ಬಗ್ಗೆ ಕಾಳಜಿ ಇದ್ದಪ್ಪ ಅಂದ್ರೆ ಆಲ್ರೆಡಿ ಬೇರೆ ಮಾರ್ಗವಾಗಿ ಟಿಪ್ಪರ್ಗಳಿಗೆ ವ್ಯವಸ್ಥೆ ಮಾಡ್ತಿದ್ರು. ಯಾಕಂದ್ರೆ ಇಲ್ಲಿ ನಾವು ಅನುಭವಿಸೋದು, ಅವ್ರಿರೋದು ಹಳ್ಳಿಯಲ್ಲಿ, ದಿಲ್ಲಿಯಲ್ಲಿ, ನಾವಿರೋದು ಇಲ್ಲಿ.
ಮತ್ತೆ ಹಿಂಗಾದ್ರೆ ಮತ್ತೆ ಕ್ಷೇತ್ರದ ಜನರ ಸಮಸ್ಯೆ ಕೇಳ್ಬೇಕಲ್ಲ ಸರ್?
ಕ್ಷೇತ್ರದ ಸಮಸ್ಯೆ ಕೇಳಲೇಬೇಕು ಅವರು. ಕೇಳಾರ್ದಾಗ ಏನ್ ಮಾಡಕ್ಕಾಗ್ತದ? ನಾವು ಹೇಳಿ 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 2-3 ಸತಿ ಮನವಿಯಲ್ಲಿ ಲೆಟರ್ ಕೊಟ್ಟು, ಈಗ 5-6 ವರ್ಷದಿಂದ ಲೆಟರ್ ಕೊಟ್ಟು ಏನೋ ಎಲ್ಲ ವ್ಯವಸ್ಥೆ ಏನ್ ಮಾಡಿದ್ರು ಅವರು ಸ್ಪಂದಿಸ್ತಾ ಇಲ್ಲ ಸರಿಯಾಗಿ.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಸಾಯಿಲ್ಲ.
ಅವರು ಎಲ್ಲದಕ್ಕೂ ರೆಡಿ ಇದಾರೆ ಸರ್. ಅವ್ರು ಇದ್ದವರು, ನಾವು ಬಡವರು, ನಾವೇ ದುಡ್ಕೊಂಡ್ ತಿಂಬೋರು. ಇಲ್ಲೆಲ್ಲ 24 ತಾಸು ಸರ್. ನಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಕಂದ್ರೆ ಇವತ್ತು ಭಾಳ ಆಲೋಚನೆ ಮಾಡಕತ್ತೀವಿ. ಯಾಕಂದ್ರೆ ಈ ಒಂದು ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಐತಿಲ್ಲೋ, ಬಟ್ ಈ ನಮ್ಮ ರಾಜ್ಯ ಹೆದ್ದಾರಿಯಾಗ ಅಷ್ಟು ವಾಹನ, ದಟ್ಟವಾದ ವಾಹನಗಳು ತಿರುಗಾಡ್ತಾವ, ಭಾರಿ ಗಾತ್ರದ ವಾಹನಗಳು ತಿರುಗಾಡ್ತಾವ.
ಮತ್ತೆ ಅಲ್ಲ ಸರ್.